ಮಕ್ಕಳೇ, ಇಂದು ನಾವು ಮೂರು ಆಯಾಮಗಳ ಘನಾಕೃತಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಇವು ಮೂರು ಆಯಾಮಗಳಿರ್ತವೆ. ಏನೇನೆಂದರೆ ಉದ್ದ, ಅಗಲ ಮತ್ತು ಎತ್ತರ. ಇವು ಆಕೃತಿಗಳ ಹೆಸರನ್ನು ತಿಳಿಯೋಣ. ಇದು ಒಂದು ಆಯತ ಥರ ಇದೆ ಅಲ್ವಾ? ಇದು ಆಯತಘನ, ಇದು ಚೌಕಘನ, ಇದು ಸಿಲಿಂಡರ್, ಇದು ಶಂಖ. ಈಗ ನಾಲ್ಕು ಆಕೃತಿಗಳನ್ನು ನೋಡಿದ್ರಲ್ವಾ? ಒಂದು ಆಯತಘನ, ಚೌಕಘನ, ಸಿಲಿಂಡರ್ ಮತ್ತು ಶಂಕು. ಈಗ ಈ ಘನಾಕೃತಿಗಳ ಪರಿಚಯ ಆಗಿದೆ. ಇವುಗಳನ್ನು ಗುರುತಿಸುವ ಒಂದು ಚಟುವಟಿಕೆ ಆಟನ ನಾವೀಗ ಆಡೋಣ. ಮಕ್ಕಳೇ, ನಿಮ್ಮ ಮುಂದೆ ಈಗ ಆಕೃತಿಗಳಿದಾವಲ್ವಾ? ನಾ ಯಾವ ಆಕೃತಿ ಹೆಸರು ಹೇಳ್ತೇನೆ, ಆ ಆಕೃತಿನ ಗುರುತಿಸ್ಬೇಕು, ಓಕೆನಾ? ಯಾರು ಚೆನ್ನಾಗಿ ಗುರುತಿಸ್ತೀರಿ ನೋಡೋಣ. ಸಿಲಿಂಡರ್, ಎಸ್. ಚೌಕಘನ, ಫಾಸ್ಟಾಗಿ ಗುರುತಿಸ್ಬೇಕು. ಶಂಖ, ಆಯತಘನ, ಚೌಕಘನ, ಸಿಲಿಂಡರ್. ನಾವು ಆಕೃತಿ ಪರಿಚಯ ಮಾಡಿದ ನಂತರ ಈ ರೀತಿ ಚಟುವಟಿಕೆ ಆಟ ಆಡಿಸೋದರಿಂದ ಅವುಗಳ ಹೆಸರನ್ನು ಪರ್ಫೆಕ್ಟಾಗಿ ಮಕ್ಕಳು ಕಲಿತಾವು. ಧನ್ಯವಾದಗಳು.